ಧಾರವಾಡ ನಗರದ ಪ್ರತಿಷ್ಠಿತ ಕಿಟಲ್ ಕಾಲೇಜು ಆವರಣದಲ್ಲಿ ಗುತ್ತಿಗೆದಾರರನ್ನು ಬೆಂಬಲಿಸಿ ಕಟ್ಟಡದ ನಿರ್ಮಾಣದ ಬಿಲ್ ಪಾವತಿ ಪೂರ್ಣವಾಗಿಲ್ಲವೆಂದು ದಲಿತ ಪರ ಸಂಘಟನೆ ಒಕ್ಕೂಟದಿಂದ ಕಾಲೇಜಿನ ಎದುರುಗಡೆ ಪ್ರತಿಭಟನೆ ನಡೆಸಿದರು.
ನಮಗೆ ಇವತ್ತು ನ್ಯಾಯ ಸಿಗ್ಲೇಬೇಕು. ನನ್ನ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇಲ್ಲ ಮಾಡ್ಕೊಳ್ತೀವಿ. ಧಿಕ್ಕಾರ ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ನಾನು ಒಬ್ಬ ಇಷ್ಟು ದುಡಿಯಾಕ ಇವ್ರಿಗೆ ನನ್ನ ಬಯಕೆ ಏನಿಲ್ಲ ಸರ್. ಇವರೆಲ್ಲರೂ ನಂದು ಏನೈತಿಲ್ಲ ಪರಿಸ್ಥಿತಿ ನೋಡಿ ನನ್ನ ಸಲುವಾಗಿ ನಿಂದಿರುತ್ತೆ. ಆರು ವರ್ಷದಿಂದ ಕೆಲಸ ಆಗ್ತಾರೆ ಸರ್, ಆರು ವರ್ಷದಿಂದ ಕೆಲಸ ಆಗ್ತಾರೆ.
ಆರು ವರ್ಷ ಸರ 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 ಒಂದ್ ಹತ್ತು ನಿಮಿಷ ಅವ್ರಿಗೆ ಮಾತಾಡಕ್ ನಮ್ಗೆ ಅವಕಾಶ ಕೊಡ್ರಲ್ಲ, ಅವ್ರ ಜೊತೆ ಮಾತಾಡ.
ಇಲ್ಲ ಸರ್, ನಮಗೆ ಇವತ್ತು ಮೆಜರ್ಮೆಂಟ್ ಬೇಕು ಸರ್.
ಈ ಟ್ರಸ್ಟಿ ಇಂಡಿಯಾನಲ್ಲಿ ಇದ್ದಾರೆ, ಧಾರವಾಡದಲ್ಲಿ ಇದ್ದಾರೆ, ಕರೀರಿ ಅವರಿಗೆ.
ಸರ, ಡಿಪಾರ್ಟ್ಮೆಂಟ್ನವ್ರು ಬಂದಾರ, ನಾವೇನು ನಿಮಗೇನು ಜೋರ್ ಜಬರ್ದಸ್ತಿಲ್ಲ. ನಿಮ್ಮ ಕೈಲಿ ಆದ್ರೆ ಮಾಡ್ತೇನಂದ್ರೆ ಮಾಡ್ತೇನೆ ಅಂತ ಕೊಡ್ರಿ, ಆಗೋದಿಲ್ಲ ಅಂದ್ರೆ ಒಂದು ರೈಟಿಂಗ್ದಾಗ ಕೊಡ್ರಿ. ಈ ಜಾಗ ಬಿಟ್ಟು ಹೇಳಲ್ಲ ನಾವು ನಿಮಗೆ ಕೇಳ್ತಾ ಇರೋದಿಷ್ಟೇ. ಈಗ ಕುರಿ ಸರ್ ಅದಾರ, ಅವ್ರನ್ನ ಕರೆಸ್ರಿ, ಕರೆಸಿ ಮಾತಾಡ್ಕೊಂತ ಏನಾರು ಒಂದು ವ್ಯವಸ್ಥೆ ಮಾಡ್ರಿ. ಈಗ ನಾವು ಖಾಲಿ ಅಂತೀರಿ ಹೋಗಲ್ಲ ಸರ್.
ನಮ್ಮ ಕೈಲಿಂದ
ಈ ರೀತಿಯಾಗಿ ಮಾಡಿ ಸರ್, ಭಾಳ ಒಳ್ಳೇದು ನೋಡಿ.
ನೋಡಿ ಸರ್, ತಾವು ಹೇಳ್ದಂಗೆ ಈಗ ಮೇ ಯಾರು ಇಂಡಿಯಾದಲ್ಲಿ ಇದ್ದಾರೆ, ಧಾರವಾಡದಲ್ಲಿ ಇದ್ದಾರೆ ಅವರು, ಅವ್ರು ಕರೀರಿ, ಅವರೇ ರೆಸ್ಪಾನ್ಸಿಬಲ್ ಸರ್.
ಇಲ್ಲೇ ಇದಾರೆ.
ಬಿಷಪ್ ಏನೂ ಇಲ್ಲ, ಬಿಷಪ್ ಅವ್ರ ಸಿಗ್ನೇಚರು ಆಗುದಿಲ್ಲ, ಆಗೋದು ಇವ್ರದ್ದು ಸಿಗ್ನೇಚರ್, ಇವ್ರದ್ದು ಒಬ್ಬರದು. ಅವ್ರಿಗೆ ಕರೀರಿ. ಈಗ ನೋಡಿ ಅವ್ರು ಹೇಳಿದ್ರೆ ಅವ್ರು ಬರೋದಿಲ್ಲ. ಯಾಕೆ ಬರೋದಿಲ್ಲ ಸರ್?
ದಲಿತಪರ ಸಂಘಟನೆ ಒಕ್ಕೂಟದಿಂದ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಗುತ್ತಿಗೆದಾರರನ್ನು ಬೆಂಬಲಿಸಿ ಹಲವರು ಕಾಲೇಜಿನ ಆಡಳಿತ ಮಂಡಳಿಯ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಪ್ರತಿಭಟನಾಕಾರರು ಪ್ರಾಂಶುಪಾಲರು ಸ್ಥಳಕ್ಕೆ ಬರಬೇಕು ಎಂದು ಪಟ್ಟು ಹಿಡಿದು ಕೆಲ ಹೊತ್ತು ಗದ್ದಲಮಯ ವಾತಾವರಣ ನಿರ್ಮಿಸಿದರು. ಬಿಲ್ಗಳ ಪಾವತಿ ವಿಳಂಬದಿಂದ ಆರ್ಥಿಕ ಸಂಕಷ್ಟ ಎದುರಿಸುತ್ತಿರುವ ಅಬ್ದುಲ್ ಬಡಬಡೆ ಸಿವಿಲ್ ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಸಾಲದ ಒತ್ತಡದಿಂದ ಮನೆಯಲ್ಲಿ ತೀವ್ರ ತೊಂದರೆ ಅನುಭವಿಸುತ್ತಿರುವುದಾಗಿ ತಮಗೆ ಆಗಿರುವ ಅನ್ಯಾಯವನ್ನು ಮಾಧ್ಯಮದೊಂದಿಗೆ ಹಂಚಿಕೊಂಡರು. ತಮ್ಮ ಪರಿಸ್ಥಿತಿ ಬೀದಿ ಪಾಲಾಗುವಂತಾಗಿದೆ ಎಂದು ಅಸಹನೆಯಲ್ಲಿ ವಿಷ ಸೇವಿಸಲು ಮುಂದಾದಾಗ ಅಲ್ಲಿದ್ದ ಪೊಲೀಸ್ ಸಿಬ್ಬಂದಿ ತಕ್ಷಣ ಮಧ್ಯಪ್ರವೇಶಿಸಿ ಗುತ್ತಿಗೆದಾರರ ಕೈಯಿಂದ ವಿಷದ ಬಾಟಲಿಯನ್ನು ಕಸಿದುಕೊಂಡರು.
ನೋಡಿ, ನಾನು ಅಬ್ದುಲ್ಲಾ ಬಡಬಡೆ ಅಂತ ಹೇಳಿ, ನಾನು ಒಬ್ಬ ಸಿವಿಲ್ ಇಂಜಿನಿಯರ್ ಅಂಡ್ ಕಾಂಟ್ರಾಕ್ಟರ್. ನಾನು ಈ ಕಿಟಲ್ ಕಾಲೇಜಿನಲ್ಲಿ ಸುಮಾರು ಏಳು ವರ್ಷ ಕೆಲಸ ಮಾಡ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತರ ಮಟ್ಟ ಕೆಲಸ ಮಾಡಿದ್ದೇನೆ. ನನಗೆ ಇವರು ಕೆಲಸ ಮಾಡಿಸ್ಕೊಂಡು ಆ ಮೇಡಮ್ ನನ್ನ ಕೆಲಸ ಕೊಟ್ಟಿರೋದವರು ಅವ್ರು ಬರೋಬ್ಬರ ಹಂತ ಹಂತಾಗಿ ಪೇಮೆಂಟ್ ಕೊಟ್ಟಿದ್ದಾರೆ.
उधर बजे से अंदर आ रहे।
ನಾನು ಉಳಿದಿರೋದು ಅರವತ್ತೈದು ಲಕ್ಷ ರೂಪಾಯಿ ಪೇಮೆಂಟು, ಅದಕ್ಕೂ ಹೆಚ್ಚಿದೆ. ನನಗೆ ಇವರು ಮೆಜರ್ಮೆಂಟ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಇವರು ನನಗೆ ಎರಡ್ ಸಾವಿರದ ಇಪ್ಪತ್ತು ಮಾರ್ಚ್ನಲ್ಲಿ ಲಾಕ್ಡೌನ್ ಆಯಿತು, ಆಮೇಲೆ ಸೆಕೆಂಡ್ ಲಾಕ್ಡೌನ್ ಆಯಿತು. ಅದಾದ್ಮೇಲೆ ನಾನು ಕೆಲಸನೂ ಸ್ಟಾರ್ಟ್ ಮಾಡಿದೆ ಎರಡು ತಿಂಗಳ. ಅದು ಜುಲೈ ಮೂವತ್ತೊಂದರಂದು ನನಗೆ ಕೆಲಸ ಕೊಟ್ಟಿರೋ ಪ್ರಿನ್ಸಿಪಾಲ್ ರಿಟೈರ್ಡ್ ಆದ್ರು. ಇವರು ನನಗೆ ಆವಾಗಿಂದ ಹಿಡಿದ ಈಗಿನವರೆಗೂ ಆರು ವರ್ಷ ಆಯ್ತು, ದುಡ್ಡು ಕೊಡ್ತೇನೆ ಕೊಡುದಿಲ್ಲ, ದುಡ್ಡು ಕೊಡ್ತೇನೆ ಕೊಡ್ತೇನೆ ಅಂತ ಹೇಳಿ ಒಂದು ದಿವಸ, ಎರಡು ದಿವಸ, ಎಂಟು ದಿವಸ, ಹತ್ತು ದಿವಸ ಅಂತ ಹೇಳಿ ಈಗಿನ ಮಠನೂ ಇಲ್ಲಿ ಮಠ ತಂದಿದ್ದಾರೆ. ನಾಲ್ಕನೇ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಇವರೆಲ್ಲ ಕಾಲೇಜಿಗೆ ಕರೆದು, ಪೊಲೀಸ್ ಸಿಬ್ಬಂದಿ ಕರೆದು ಅವ್ರ ಮುಂದೆ ಇವ್ರೇನೇ ಅಂದ್ರು, ಇಲ್ಲ ನಿಮ್ಮೆಲ್ಲ ಕೆಲಸ ಮೆಜರ್ಮೆಂಟ್ ಮಾಡೋನು, ನಾವು ಕೊಟ್ಟಿರೋದು ಎಂಬತ್ತೆಂಟು ಲಕ್ಷನ ನಿಮ್ಗೆ, ಅದನ್ನ ಡಿಡಕ್ಟ್ ಮಾಡಿ ಎಷ್ಟು ಬರುತ್ತೆ ನಾವು ಕೊಡೋದಾದ್ರೆ ನಾವು ಕೊಡ್ತೀವಿ, ನೀವು ಕೊಡೋದಾದ್ರೆ ನೀವು ಕೊಡಬೇಕು. ಅದಕ್ಕೆ ನಾನು ಒಪ್ಕೊಂಡಿದ್ದೇನೆ. ಅದು ನಾಲ್ಕು ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಕರೆದು ಆರು ಜುಲೈಗೆ ಕರಿತೇನೆ ಅಂದವ್ರು ಇವರು. ಫ್ರೈಡೇ ದಿವಸ ಇತ್ತು, ಸ್ಯಾಟರ್ಡೆ ಒಂದು ಎಕ್ಸಾಮ್ ಇತ್ತು, ಸಂಡೇ ದಿವಸ ಕರೆದು ಮೆಜರ್ಮೆಂಟ್ ಮಾಡ್ತೇನೆ ಅಂತ ಹೇಳಿದ್ದು ಈಗಿನವರೆಗೂ ಕರೀತಾ ಇಲ್ಲ. ನಾನು ಬಂದ್ರೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ನನ್ನ ಬಗ್ಗೆ ಸುಳ್ಳ ಹೋಗಿ ಟೌನ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದು, ಅಲ್ಲೇ ಪೊಲೀಸ್ ಕಮಿಷನರ್ ಕಡೆ ಪಿಟಿಷನ್ ಮಾಡ್ಕೊಳ್ಳೋದು, ಅವರೇ ಮಾಡಿ ಅಲ್ಲೇ ಅವರೇ ಕರೆದ್ರು. ಪೊಲೀಸ್ ಸ್ಟೇಷನ್ ನಲ್ಲಿ ಸಿ ಪಿ ಐ ಸಾಹೇಬ್ರು, ಕಾಡದೇವ್ರ ಸಾಹೇಬ್ರು ಇದ್ರು, ಅವರೇ ಕರೆದ್ರ ಇವ್ರು ಬರ್ಲಿಲ್ಲ. ನಾನು ಹೋದೆ, ಅವರು ಇವ್ರು ಬರ್ಲಿಲ್ಲ. ಪೊಲೀಸ್ ಕಮಿಷನರ್ ಕಡೆ ಹೋಗಿ ಇವ್ರು ಕಂಪ್ಲೇಂಟ್ ಮಾಡಿರೋದು, ಅವ್ರು ಕರೆದ್ರೆ ನಾನು ಹೋದೆ, ಇವ್ರು ಕರೆದ್ರೆ ಇವರೇ ಬರ್ಲಿಲ್ಲ. ಅಲ್ಲೇನು ಯಾಕೆ ಬರ್ತಾ ಇಲ್ಲ? ಇವ್ರು ಗೊತ್ತಿದೆ, ನಾವು ಹೋದ್ರೆ ಮೆಜರ್ಮೆಂಟ್ ಮಾಡಿ ಇವ್ರಿಗೆ ದುಡ್ಡು ಕೊಡ್ಬೇಕು. ನನ್ ದುಡ್ಡು ಇವರೆಲ್ಲ ಹಂಚಿ ತಿನ್ಕೊಂಡಿದ್ದಾರೆ. ಆ ಇವರೆಲ್ಲರೂ ಇದಾರೆ ಇದರಲ್ಲಿ. ನನಗೆ ಸತಾಯಿಸಿದ್ದು ಮಾರ್ಟಿನ್ ಬೋರ್ಗಾಯ್ ಬಿಷಪ್ ಅವರು, ವಿಲ್ಸನ್ ಮೈಲಿ ಅವರು ಎಲ್ಲ ಹೇಳಿದ್ರು ನಾನೇ ನಾನೇ ಅಂತ. ಆಮೇಲೆ ಹೇಳ್ತಾರೆ ನಾನು ಕಾಲೇಜಿಗೆ ಸಂಬಂಧ ಇಲ್ಲ, ನಂದು ಡಯಾಸಿಸ್ ಚರ್ಚದ ನನ್ನ ಸೆಕ್ರೆಟರಿ ಅಂತ. ಆ ಇನ್ನೊಬ್ರು ವಿಜಯ್ ಕುಮಾರ್ ದಂಡಿನ ಅಂತೇಳಿ, ಅವ್ರೇನಂತಂದ್ರೆ ಅವ್ರು ಒಮ್ಮೆ ಸೆಲ್ಫ್ ಡಿಕ್ಲೇಷನ್ ಮಾಡಿ ಸಿ ಒ ಅಂತಂದ್ರು. ಅದಕ್ಕೆ ಮೊದಲೇ ಅವರು ಸೆಕ್ರೆಟರಿ ಇದ್ರು. ಅವ್ರು ಏನಿದಾರ ದೇವ್ರಿಗೂ ಗೊತ್ತು. ಅವರು ಏನಂತಾರೆ, ಇಲ್ಲ ಕೊಡುದು ಮಾಡುದು ಮಾಡೋನು, ಅದು ಕೋರ್ಟಿಗೆ ಹೋಗಂತಾರೆ ನನಗೆ. ಈಗ ಇವ್ರು ಸತಾಯಿಸಿದ್ದು ಒಂದ್ ಕಾರಣ ಏನಂತಂದ್ರೆ, ಮೂರ್ ವರ್ಷ ಆದ್ಮೇಲೆ ನನ್ನ ಕೋರ್ಟ್ ನಲ್ಲಿ ಕೇಸ್ ಸ್ಟ್ಯಾಂಡ್ ಆಗುದಿಲ್ಲ ಸಿವಿಲ್ ಕೋರ್ಟ್ ನಲ್ಲಿ. ಆಮೇಲೆ ಅಲ್ಲಿ ಹೋಗ್ಲಿಕ್ಕೆ ನಾನು ಅರವತ್ತೈದು ಲಕ್ಷ ರೂಪಾಯಿಗೆ ಆರು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಬೇಕು. ಇಲ್ಲೇ ನನ್ನ ಕಡೆ ಅರವತ್ತು ರೂಪಾಯಿ ಇಲ್ಲ ವಿಷ ತಗೊಂಡು ಕುಡಿಲಿಕ್ಕೆ, ನಾನು ಅಲ್ಲಿ ಡೆಪಾಸಿಟ್ ಮಾಡಿ ಹೋಗ್ಲಿ. ಆಮೇಲೆ ಇನ್ನೊಬ್ರು ಆ ಇವ್ರು ಯಾರೋ ಮಾರ್ಟಿನ್ ಬೋರ್ಗಾಯಿ ಸರ್ ಏನ್ ಬಿಷಪ್ ಅವ್ರು ಅದಾರಲ್ಲ, ಅವ್ರಿಗೆ ಬೆಂಗಳೂರಿಗೆ ಹೋಗಿ ಭೇಟಿಯಾಗಿ ಬಂದೆ ನಾನು ಒಂದ್ ಸುಮಾರು ಹತ್ತು ಸಲ. ಅವ್ರೇನಂದ್ರು, ಇಲ್ಲಪ್ಪ ನಿಲ್ಲ, ನೀವು ಒಳ್ಳೆಯವನು, ಆ ನಾನು ದೇವ್ರ ಕೆಲಸ ಮಾಡೋನು, ನಿಧುವ್ರ ಕೆಲಸ ಮಾಡೋನು, ನಿನಗ್ ಮೋಸ ಮಾಡಿದ್ರೆ ನಮ್ಗಾಗತ್ತೆ, ನಿಂಗ್ ಕೊಡ್ಲೇಬೇಕು ಮಾಡ್ಲೇಬೇಕು. ಆ ಇದು ಹೇಳ್ತಾ ಹೇಳ್ತಾ ಮಾಡಿ ಈ ಫೇಕ್ ಪ್ರಿನ್ಸಿಪಲ್ ಅಂತಂದು ಕುಂದ್ರಿಸಿ ನನಗ್ ಸತಾಯಿಸಾಗಿರ್ತಾರೆ. ನಾನು ಮಾಧ್ಯಮದ ಮುಖಾಂತರ ಕೇಳುವುದೇನಂತಂದ್ರೆ, ನನಗೆ ನ್ಯಾಯ ಕೊಡಿಸಿ.
ನಾನ್ ತಪ್ಪಿದೇನಲ್ಲ ಇವ್ರಿಗೆ ಅಂತ ನಾನ್ ರೊಕ್ಕ ಕೊಡುದಲ್ಲ, ಇವ್ರಿಗೆ ಗೊತ್ತಿದ್ರೆ ಮೆಜರ್ಮೆಂಟ್ ಮಾಡಿ. ನನ್ನ ಬಿಲ್ಡಿಂಗ್ ಭೂಮಿ ಮೇಲಿದೆ, ಭೂಮಿ ಒಳಗ್ ಹೋಗಿಲ್ಲ. ಎಲ್ಲಾ ಬಿಲ್ಡಿಂಗ್ ಅನ್ನು ಮೆಜರ್ಮೆಂಟ್ ಮಾಡ್ರಿ. ನನ್ಗೆ ಎಷ್ಟು ರೊಕ್ಕ ಕೊಟ್ರಿ? ಎಂಬತ್ತೆಂಟು ಲಕ್ಷ ಕೊಡುದು ಇವ್ರ ಕಡೆ ರೆಕಾರ್ಡ್ ಇದೆ, ಅದನ್ನ ಮೈನಸ್ ಮಾಡ್ರಿ. ಎಷ್ಟು ಬರುತ್ತೋ ಅಷ್ಟು, ಒಂದ್ ರೂಪಾಯಿ ಬರತ್ ಕೊಡ್ರಿ, ಒಂದ್ ಕೋಟಿ ಬರತ್ ಕೊಡ್ರಿ. ನಾನ್ ಕೊಡ್ಬೇಕು ಬರುತ್ತೆ, ಆನ್ ಟೇಬಲ್ ನಾನು ಕೊಡ್ತೇನೆ. ಇಷ್ಟ ಹೇಳಿದ್ರೆ ಇಷ್ಟು ಮಾಡ್ತಾ ಇಲ್ಲ ಇವರು. ಒಪ್ಕೊಂಡಿದ್ದಾರೆ ನಾಲ್ಕನೇ ಜುಲೈಗೆ, ಈಗಿನ ಮಟನು ಸತಾಯಿಸ್ತಿದ್ದಾರೆ. ಮಾಧ್ಯಮದ ಮುಖಾಂತರ ನಾನು ಇನ್ನೊಮ್ಮೆ ಏನ್ ಕೇಳ್ಕೊಳ್ಳೋದಂದ್ರೆ, ನನಗ ಮೆಜರ್ಮೆಂಟ್ ಮಾಡಿಸಿ ಯಾವ ತರ ನೀವು ಮಾಡ್ತೀರಿ ನನಗ್ ಒಪ್ಪಿಗೆ ಇದೆ, ನನಗ್ ಮಾಡಿ ನನ್ನ ದುಡ್ಡನ್ನು ನನಗ್ ವಾಪಸ್ ಕೊಡಿಸಿ.
ಇವತ್ತಿನ ದಿವಸ ದಲಿತ ಪರ ಸಂಘಟನೆಯ ಒಕ್ಕೂಟದ ವತಿಯಿಂದ ನಾವು ಸಮತಾ ಸೇನಾದವರು ಸೇರಿದ್ದೀವಿ. ಬಳ್ಳಾರಿಯಿಂದ ಕೆಲವೊಂದು ಜನ ಬಂದಿದ್ದಾರೆ. ಯಾಕಂದರೆ ಇವತ್ತಿನ ದಿವಸ ಒಬ್ಬ ಸಿವಿಲ್ ಇಂಜಿನಿಯರ್ಗೆ ಅನ್ಯಾಯ ಆಗಿದೆ ಅನ್ನೋದು ಗೊತ್ತಾಗಿ, ಆಮೇಲೆ ಇಲ್ಲಿರುವಂಥ ಕಾಲೇಜಿನ ಲೋಪಗಳ ನಮ್ಮ ಗಮನಕ್ಕೆ ಬಂದಾಗ ನಾವೆಲ್ಲರೂ ಇಲ್ಲಿ ಸೇರಿ ಬರುವಂಥ ಪ್ರಸಂಗ ಆಯಿತು. ನಾವು ಇಲ್ಲಿ ಬಂದಿದ್ದೀವಿ. ಆದರೆ ಇವತ್ತು ಬಂದಿರೋ ಕಾರಣ ಏನಂದರೆ, ಇಲ್ಲಿ ಇರುವಂಥ ಬಡಬಡೆ ಅನ್ನುವಂಥ ಇಂಜಿನಿಯರ್ಗೆ ಏನು ಬರುವಂಥ ಅಮೌಂಟ್ ಏನಿದೆ ಆ ಅಮೌಂಟನ್ನು ಕೊಡಿ. ಅದರ ಜೊತೆಗೆ ಅದರ ಬಗ್ಗೆ ನೀವು ಮ್ಯಾನೇಜ್ಮೆಂಟ್ನವ್ರು ಏನಿದಿರಲ್ಲ ಸೇರಿಕೊಂಡು ನೀವು ಏನಾರ ಮೆಜರ್ಮೆಂಟ್ ಮಾಡ್ತಿದ್ರೆ ಅದನ್ನು ಮಾಡಿ, ಮೆಜರ್ಮೆಂಟ್ ಮಾಡಿ ಆ ಹುಡುಗನಿಗೆ ಏನಾದರೂ ಒಂದು ರೂಪಾಯಿ ಬರೋದಿದ್ರೂ ಅವ್ನು ಕೊಡಿ, ಇಲ್ಲ ಅವ್ನು ಏನಾದರೂ ನಿಮ್ಗೆ ರಿಟರ್ನ್ ಕೊಡೋದಿದ್ರೆ ಅದನ್ನು ರಿಟರ್ನ್ ಆಗಿ ತೊಗೊಳ್ಳಿ, ಅದು ಆನ್ ಟೇಬಲ್ ಮೇಲೆ. ಅದರ ಜೊತೆಗೆ ಒಂದು ಇನ್ನೊಂದು ವಿಷಯ ಹಗಲೆಲ್ಲ ನೆನಪಾಗ್ತಾ ಇದೆ, ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಧಾರವಾಡದಲ್ಲಿ ಇದ್ದವರು, ನಾವು ಧಾರವಾಡದಲ್ಲೇ ಹುಟ್ಟಿ ಬೆಳೆದಂಥವ್ರು. ನಮ್ಮ ಗಮನಕ್ಕೆ ಇವತ್ತು ಬಡಬಡೆಯವರು ಬಂದು ಹೇಳಿದಾಗ ಈ ಇಲ್ಲಿ ಇರುವಂಥ ಪ್ರಿನ್ಸಿಪಲ್, ಟೆಂತ್ ಫೇಲ್ ಇರುವಂಥ ಪ್ರಿನ್ಸಿಪಲ್ ಇವತ್ತಿನ ದಿವಸ ಒಂದು ದೊಡ್ಡ ಕಾಲೇಜನ್ನು, ಇಷ್ಟು ದೊಡ್ಡ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂತು. ಅದರ ಬಗ್ಗೆ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಅದು ಕರೆನೋ ನಿಜನೋ ಸುಳ್ಳು ನಮ್ಗೆ ಅರ್ಥ ಆಗಿಲ್ಲ. ಅದರ ಬಗ್ಗೆ ನಾವು ಪೂರಾ ಡಾಕ್ಯುಮೆಂಟ್ಸ್ ತೊಗೊಂಡು ಇನ್ನೊಂದು ಸಲ ಹೇಳೋಣ ಅಂತ ಯೋಚನೆ ಮಾಡಿದ್ದೀವಿ. ಆದರೆ ಏನದಲ್ಲ, ಈಗ ನಮ್ಗೆ ಅರ್ಥ ಆಗ್ತಾ ಇದೆ, ಪ್ರಿನ್ಸಿಪಲ್ ಅನ್ನುವಂಥವ್ರು ಬೆಳಗ್ಗೆ ಹತ್ತು ಗಂಟೆದಿಂದ ಇಲ್ಲಿ ಕುಂತಂಥ ಕಾರ್ಯಕರ್ತರು ಎಲ್ಲರೂ ಜಮಾಗಿ ಏನು ಕುಂತಿದಾರಲ್ಲ, ಇವ್ರನ್ನೆಲ್ಲರೂ ನೋಡಿ ಕಿಲಿ ಹಾಕೊಂಡು ಒಳಗೆ ಮುಚ್ಕೊಂಡು ಕುಂದಿರ್ತಾರಂದ್ರೆ ಅವರು ನನ್ನ ಅನ್ಸೋ ಮಟ್ಟಿಗೆ ಕರಪ್ಟ್ ಇರ್ಬೋದು. ಅವ್ರು ದುಡ್ಡು ಕೊಡೋದನ್ನ ನುಂಗಿ ನೀರು ಕುಡ್ದಿರ್ಬೋದು. ಈಗ ಈ ಮನುಷ್ಯಂದು ಪೂರ ಲೆಕ್ಕ ಮಾಡ್ರೆ ಒಂದು ಕೋಟಿ ಇಪ್ಪತ್ತು ಲಕ್ಷದ ಮೇಲೆ ಆಗತ್ತೆ ಅನ್ನೋವಂಥದ್ದು ಇವ್ರು ಹೇಳ್ತಾ ಇದ್ದಾರೆ. ನಾನು ಏನು ಹೇಳ್ತಾ ಇದ್ದೀನಿ, ಒಂದು ಕೋಟಿ ಇಪ್ಪತ್ತು ಲಕ್ಷ ಆಗಲಿ ಇಲ್ಲ ಇಪ್ಪತ್ತೈದು ಸಾವಿರ ಆಗಲಿ, ಅದನ್ನ ಲೆಕ್ಕ ಮಾಡಿ ಲೆಕ್ಕ ಮಾಡಿ ಕೊಡಿ. ಅದರ ಜೊತೆಗೆ ನೀವು ದುಡ್ದಂಥ ಇಂಜಿನಿಯರ್ದ ದುಡ್ಡನ್ನು ಹಿಂಗೆ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಿ. ಇಲ್ಲಿ ಇರುವಂಥ ಕಲಿಯುವಂಥ ಮಕ್ಕಳ ಬಗ್ಗೆ, ಭವಿಷ್ಯದ ಬಗ್ಗೆ ತಾವು ಏನು ಯೋಚನೆ ಮಾಡ್ತಾ ಇದ್ದಾರೋ ಅದರ ಬಗ್ಗೆ ಅರ್ಥ ಆಗ್ತಾ ಇಲ್ಲ. ಅದರ ಬಗ್ಗೆ ಯೋಚನೆ ಮಾಡುವಂಥ ಪ್ರಸಂಗ ಆಗಿದೆ. ಯಾಕಂದ್ರೆ ನಮ್ಮ ಧಾರವಾಡ ಜಿಲ್ಲೆ ಆ ಅಭ್ಯಾಸದ ಬಗ್ಗೆ ಆಗಲಿ ಕಲಿಯೋದ್ರ ಬಗ್ಗೆ ಆಗಲಿ ಭಾಳ ಎತ್ತಿದ ಕೈ ಅಂತಾರೆ. ಆದರೆ ಇಲ್ಲಿ ಏನದಲ್ಲ, ಇದು ಕ್ರಾಪ್ನಲ್ಲಿ ಮುಳುಗಿದೆ. ಇಲ್ಲಿ ಏನಿದೆ ಅಂದರೆ, ಇಲ್ಲಿ ಅನ್ಯಾಯ ಮಾಡುವಂಥ ಪ್ರಿನ್ಸಿಪಲ್ ಇದ್ದಾರೆ. ದಯವಿಟ್ಟು ಅಂತ ತೆಗೆದು ಒಳ್ಳೆ ಪ್ರಿನ್ಸಿಪಲ್, ಸ್ಟ್ರಿಕ್ಟ್ಲಿ ಕೆಲಸ ಮಾಡುವಂಥವ್ರು ದೊಡ್ಡ ಸಂಸ್ಥೆ ಇದು, ಬಹಳ ಮಂದಿಗೆ ವಿದ್ಯಾಭ್ಯಾಸ ಕಲಿಸ್ತಿರುವಂಥ ಸಂಸ್ಥೆ ಇದು. ಇದ್ರ ಜೊತೆಗೆ ಇಲ್ಲಿಂದ ಕಲ್ತು ಹೋದಂಥವ್ರು ದೊಡ್ಡ ದೊಡ್ಡ ಉದ್ಯೋಗದಲ್ಲಿದ್ದಾರೆ. ಅಂಥವ್ರ ಹೆಸರಿಗೆ ಕರೆ ಮಸಿ ಬಡಿಯುವಂಥ ಕೆಲಸ ಈಗ ಇಲ್ಲಿ ಇರುವಂಥ ಪ್ರಿನ್ಸಿಪಲ್ ಮಾಡ್ತಾ ಇದ್ದಾರೆ ಅನ್ಸಾಕತ್ತೈತಿ. ಅದ್ರ ಸಲುವಾಗಿ ನಾನು ನಿನ್ನ ಹೇಳ್ತೀನಿ, ದಯವಿಟ್ಟು ಇಂಥ ಪ್ರಿನ್ಸಿಪಲನ್ನು ಕಿತ್ತೊಗಿರಿ. ಇಲ್ಲಿ ಸಂಬಂಧಪಟ್ಟಿರುವಂಥ ಒಳ್ಳೆ ಪ್ರಿನ್ಸಿಪಲನ್ನು ಹಾಕ್ರಿ. ಯಾರ್ಯಾರ್ದು ಏನಾರು ಕೊಡೋದಿದ್ರೆ ಸಂಸ್ಥಾ ಹೆಸರು ಕೆಡಿಸ್ಲಾರ್ದಂಗೆ ಅವ್ರ ದುಡ್ಡನ್ನು ಅವ್ರು ಕೊಡದಿದ್ರೆ ದುಡ್ಡನ್ನು ಕೊಡಿ, ಕೊಟ್ಟ ಕಾಸು ಅದನ್ನ ಏನದ ಕ್ಲಿಯರ್ ಮಾಡಿ, ಇದಕ್ಕೆ ಕಳಂಕ ಹತ್ತಿರುವಂಥ ಕಳಂಕ ತೊಳಿರಿ ಅಂತ ನಾನು ಹೇಳ್ತೀನಿ.
ಇದೇ ಸಂದರ್ಭದಲ್ಲಿ ಕಿಟಲ್ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಸಿಬ್ಬಂದಿಯಾದ ಅನುಪಥರವರು ಈ ಘಟನೆ ಕುರಿತು ವಿವರವಾಗಿ ಮಾಧ್ಯಮ ಮಿತ್ರರೊಂದಿಗೆ ಅಬ್ದುಲ್ ಬಡವಡೆ ಅವರಿಗೆ ಚೆಕ್ ಮುಖಾಂತರ ಬಿಲ್ ಪಾವತಿ ಮಾಡಿರುವ ಮಾಹಿತಿಯನ್ನು ವಿವರವಾಗಿ ತಿಳಿಸಿದರು. ಅಲ್ಲದೆ ಹಿಂದಿನ ಪ್ರಿನ್ಸಿಪಲ್ ಇರುವಾಗ ಈ ಕಟ್ಟಡ ನಿರ್ಮಾಣವಾಗಿದ್ದು ಇರುತ್ತದೆ. ಆದ್ದರಿಂದ ಸಂಸ್ಥೆಯ ಅಧ್ಯಕ್ಷರು ಈ ಸಮಸ್ಯೆಗೆ ಕೂಡಲೇ ಸಂಸ್ಥೆಯ ಅಧ್ಯಕ್ಷರ ಜೊತೆ ಚರ್ಚಿಸಿ ತೀರ್ಮಾನಿಸಲಾಗುವುದು ಎಂದು ವಿವರವಾಗಿ ತಿಳಿಸಿದರು.
ಮೇನ್ ಆಫೀಸರ್ ಹದಿನೈದು ಇಪ್ಪತ್ತು ಅಪಾಯಿಂಟ್ಮೆಂಟ್ ಬರ್ತಾರೆ. ಯಾವ್ದಾರ ಒಂದು ಜಾಗ ಫಿಕ್ಸ್ ಮಾಡಿ, ನಿಮ್ಗೆ ಯಾವುದು ಕಮ್ ಕಮ್ಮಿ ಕನ್ವೀನಿಯಂಟ್ ಆಗುತ್ತೆ, ಕಂಫರ್ಟೇಬಲ್ ಆಗುತ್ತೆ ಇಬ್ಬರಿಗೂ ಕೂಡ, ಅದನ್ನ ನೀಟಾಗಿ ಕುಂತು ಮಾತಾಡಿ ಮಾತಾಡ್ರಿ. ಡಾಕ್ಯುಮೆಂಟ್ಸ್ ಒಂದು ನೀವು ತೊಂಬರ್ರಿ, ನೀವು
ಆಯ್ತು ಸರ್, ಓಕೆ. ಈಗ ನೀವು ಹೇಳಕತ್ತೀರಿ ಸರ್, ನಿಮ್ಮ ಸಮ್ಮುಖದಲ್ಲಿ ಇದು ಅವಾಗೂ ಹಿಂಗಾಗಿತ್ತು ಸರ್. ಇದೇ ಜಾಗ, ಇದೇ ಪ್ಲೇಸ್, ನಾಲ್ಕನೇ ತಾರೀಕು ಜುಲೈ ನಾನು ರೆಕಾರ್ಡಿಂಗ್ ಹೇಳ್ತಾ ಇರೋದು, ಇದೇ ಜಾಗದಲ್ಲಿ ಕುಂತ ಹೇಳಿರೋದು. ಆಯ್ತು ಸರಿ, ನೀವು ಅವಾಗ ಇದ್ದಿದ್ದಿಲ್ಲ, ನೀವು ಬಂದಿದ್ದೀರಿ ಸರ್. ಇದೇನಂತಂದ್ರ ನೀವು ಏನು ಹೇಳಕತ್ತೀರಿ, ನಿಮ್ಮ ಮಾತಿಗೆ ನಾವು ಒಪ್ಪಾಕತ್ತಿದ್ದ ಸರ್, ಇವ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ನೀವು ಹೇಳಕತ್ತೀರಿ ಸರ್, ಇವ್ರು ನಿಮ್ಗೆ ಹೇಳ್ಯಾರ, ನಾನು ಹೋಗ್ತೇನೆ ಹದಿನೆಂಟನೇ ತಾರೀಕಿಗೆ ಓಕೆ. ಬಟ್ ಹದಿನೆಂಟನೇ ತಾರೀಕಿಗೆ ಇವರು ಬಿಷಪ್ ಬಂದ ಮೇಲೆ ನಮಗೆ ಮೀಟಿಂಗು ಮಾಡಿಸ್ತಾರೋ, ಆಮೇಲೆ ನಂದೇನು ವಿಷಯ ಐತಲ್ಲ ಅದನ್ನ ಬಗೆನೂ ಹರಿಸ್ತಾರ ಅಂತ ಹೇಳಿ ರೈಟಿಂಗ್ನಾಗ ಕೊಳ್ಳಿ ಒಂದು. ಎರಡನೇದು ಪ್ಲೇಸ್ ಏನೈತೆ ಸರ್, ಕಮಿಷನರ್ ಆಫೀಸ್ನಲ್ಲಿ ಆಗ್ಬೇಕು ಸರ್.
ಅದು ನಿಮಗೆ ನಿಮಗೆ ಬಿಟ್ಟಿದ್ದು.
ಕಮಿಷನರ್ ಆಫೀಸ್ನಲ್ಲಿ ಆಗ್ಬೇಕು, ಯಾಕಂದ್ರೆ ಇವರು ಅಲ್ಲೇ ಪೆಟಿಷನ್ ಮಾಡಿದ್ದು, ಇವ್ರು ಹೇಳಿದ್ದು.
ನಾವು ಏನು ಹೇಳೋಕ್ಕಾಗಲ್ಲ. ಇದು ಈಗ ನಮ್ದೇನು ಇವತ್ತಿನ ಇದು ಇಲ್ಲಿ ಏನು ಇದು ಮಾಡತ್ತೀರಿ ಅದು ಸ್ಟಾಪ್
ಎಸ್
ಇಲ್ಲ ಸರ್, ನಾ ನಾವು ಅವ್ರಿಗ ಕೇಳತ್ತೇವೆ ಸರ್, ನಿಮ್ಗೆ ಅಂತಿಲ್ಲ, ಅವ್ರಿಗೆ ಕೇಳಾಕತ್ತೀವಿ ಈಗ ಮಾತ.
ಆಗ್ಬೇಕು. ನೀವು ಈಗ ಇದು ಸ್ಟಾಪ್ ಆಗ್ಬೇಕು ಈಗ ಅಷ್ಟೇ.
ಆಯ್ತು ಸರ್, ನಾವು ಹೇಳಕ ಸರ್, ನಿಮ್ಮ ಮಾತಿಗೆ ನಾವು ಮುಗಿಸ್ತೇವೆ ಸರ್, ನಿಮ್ಮ ಮಾತಿಗೆ ಇವ್ರದಲ್ಲ, ನಿಮ್ಮ ಮಾತಿಗೆ ನಾವು ಅದನ್ನ ಮುಗಿಸ್ತೇವೆ.
ಅವ್ರಿಗೆ ಅದನ್ನೇ ಕೇಳತ್ತೇವೆ ನಾವು.
ಆದ್ರೆ ರೈಟಿಂಗ್ನಲ್ಲಿ ಕೊಳ್ಳಿ, ಅದೇನು ಬೈಠಕ್ ಐತಲ್ಲ ಸರ್, ಅದ ಪೊಲೀಸ್ ಕಮಿಷನರ್ ಆಫೀಸ್ನಲ್ಲಿ ಆಗಲಿ.
ಪ್ರಿನ್ಸಿಪಾಲ್ ನಿಮ್ಮ ಸಾಹೇಬ್ ನಿಮ್ದು ಉತ್ತರ ಕೊಡ್ರಿ, ನಿಮ್ ಕೇಳತ್ತಾರ ಕ್ವಶನ್.
ಅವ್ರು ಏನು ಹೇಳೋಂಗಿಲ್ಲ ಸರ್.
ಸರ್, ನಾನು I am working under management sir. ಈಗ ಪೊಲೀಸ್ ಕಮಿಷನರ್ ಆಫೀಸ್ಲಿ ನಮ್ಮ ಬಿಷಪ್ ಬರೋದಿಲ್ಲ ಸರ್. ಇದ್ದಿದ್ದು ಹೇಳ್ತಾರೆ.
ಅಷ್ಟು ಕ್ವಶನ್ ನಿಮ್ಗೆ ಕೇಳ್ಯಾರ ಈಗ ಅವ್ರು.
ಅದೇ ನಾ ಅದೇ ಉತ್ತರ ಕೊಡತ್ತಾನ. ಅವರು ಧರ್ಮಗುರುವಾರ.
ಅವ್ರು ಬಂದಮೇಲೆ ನಾವು ಭೇಟಿಯಾಗಿ ಮಾತಾಡಿ ಫೈನಲ್ ಮಾಡಿ ನಿಮ್ಗೆ ತಿಳಿಸ್ತೇವೆ ಸರ್.
ಕಿಟಲ್ ಸೈನ್ಸ್ ಕಾಲೇಜ್ ಪ್ರಿನ್ಸಿಪಲ್. ನನ್ನ ಹೆಸರು professor Stanley Peters, principal, Kittel Science College, Dharwad. ಇವತ್ತು ದಲಿತ ಸೇನೆಯವರು ಇಲ್ಲೇನು ಬಂದು ದೊಡ್ಡ ಗಲಾಟೆ ಮಾಡಿದರು, ಅದರ ಬಗ್ಗೆ ಡಿಟೇಲ್ ಆಗಿ ನಮ್ಮ ಕಲೀಗ್ ಅನೂಪ್ ಥಿಯೋಫಿಲಸ್ ಎಲ್ಲ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ.
ಪೀಟರ್ ಅವರು ಮೂವತ್ತೊಂದು ಮೇ ಇಪ್ಪತ್ತೈದಕ್ಕೆ ಕಿಟಲ್ ವಿಜ್ಞಾನ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿ ಚಾರ್ಜ್ ತಗೊಂಡಿದ್ದಾರೆ. ಅವರು ಚಾರ್ಜ್ ತಗೊಂಡ ಮೇಲೆ ದಿನಾಂಕ ನಾಲ್ಕು ಜುಲೈಗೆ ಆ, ಈ ಎಮ್ ಎ ಬಡಬೇಡಿ ಅನ್ನುವಂಥವ್ರು ಅವ್ರದ್ದೊಂದು ಗುಂಪು ಕಟ್ಕೊಂಡು ಆ, ಇದೇ ಕಾಲೇಜಿನಲ್ಲಿ ಇದೇ ಪ್ರಿನ್ಸಿಪಲ್ ಚೇಂಬರ್ನಲ್ಲಿ ಬಂದು ಅವ್ರ ಒಳಗೆ ಬಂದು ಮಾತಾಡ್ತೀವಿ ನಿಮ್ಮ ಬಗ್ಗೆ, ಅದ್ರ ಬಗ್ಗೆ ದುಡ್ಡು ಕೊಡೋದಿದೆ ನಮಗೆ, ನಾವು ಡಿಸ್ಕಷನ್ ಮಾಡಬೇಕು ಅಂತ ಹೇಳಿ ಪ್ರಿನ್ಸಿಪಲ್ ಅವ್ರಿಗೆ ಫೋನ್ನಾಗ ಕೇಳಿದ ಸಲುವಾಗಿ ಪ್ರಿನ್ಸಿಪಲ್ ಅವರು ಆ, ಬರ್ರಿ ಇಲ್ಲೇ ಡಿಸ್ಕಷನ್ ಮಾಡೋಣ, ನೀವು ಒಂದಿಬ್ರು ಮೂವರು ಬರ್ರಿ ಅಂತ ಹೇಳಿದ ಸಲುವಾಗಿ ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ಗುಂಪು ತೊಗೊಂಡು ಬಂದು ಇಲ್ಲಿ ಒಳಗೆ ಬಂದು ಕುಂತು ಎಲ್ಲ ಬಂದು ಪ್ರತಿಭಟನೆ ಮಾಡಿದರು. ಏಳು ಜುಲೈ ನಾಲ್ಕನೇ ತಾರೀಕಿಗೆ ಪ್ರತಿಭಟನೆ ಮಾಡಿ ನಮಗೆ ದುಡ್ಡು ಬೇಕು, ನೀವು ಕನ್ಸ್ಟ್ರಕ್ಷನ್ ಮಾಡಿ ದುಡ್ಡು ಕೊಟ್ಟಿಲ್ಲ ಅಂಥೇಳಿ ಅವರು ಪ್ರತಿಭಟನೆ ಮಾಡಿದ ಸಲುವಾಗಿ ಆ, ಅವತ್ತು ಆ, ಎಲ್ಲ ಸ್ಟಾಫ್ ನಾವೆಲ್ಲರೂ ಇದ್ದೀವಿ. ಆಮೇಲೆ ಸಿ ಎಸ್ ಐ ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಚಾರ್ಯ ಅವರು ಇದ್ದರು, ಮೇಡಮ್ ಅವರು. ಸೊ ಎಲ್ಲರೂ ಕೂಡಿ ಅವ್ರು ಏನು ಹೇಳಿದ್ರು ಅಂದರೆ, ನಮ್ಮ ಮ್ಯಾನೇಜ್ಮೆಂಟ್ಗೆ ಕನ್ಸಲ್ಟ್ ಮಾಡ್ತೀವಿ, ನಿಮ್ಗೆ ಎಷ್ಟು ಕೊಡಬೇಕು ಕೊಡ್ಬೇಕು, ನಾವು ಅವರು ನಾವು ಕೊಡಬೇಕು ಅಥವಾ ಅವ್ರು ಕೊಡಬೇಕು ಅಂತ ಹೇಳಿ ನಾವು ಮ್ಯಾನೇಜ್ಮೆಂಟ್ ಡಿಸ್ಕಸ್ ಮಾಡಿ ಅದ್ರ ಮೆಜರ್ಮೆಂಟ್ ತಗೊಂಡು ಅದ್ರದ್ದು ಎಸ್ಟಿಮೇಟ್ ಮಾಡಿ ಕೊಡ್ತೀವಿ ಅಂತ ಹೇಳಿ ಡಿಸ್ಕಸ್ ಮಾಡಿ ಒಂದು ಮ್ಯಾನೇಜ್ಮೆಂಟ್ ಅಪಾಯಿಂಟ್ಮೆಂಟ್ ತಗೊಂಡು ನಾವು ಮಾಡ್ತೀವಿ ಅಂತ ಹೇಳಿದೆವು. ಅದಾದಮೇಲೆ ಅವರು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆಗೆ ಹೋಗ್ಬಿಟ್ರು. ನಾವು ಮೆಜರ್ಮೆಂಟ್ ಮಾಡಿ ಅದಕ್ಕೊಂದು ಸೊಲ್ಯೂಷನ್ ತರ್ತೀವಿ ಅಂತ ಹೇಳಿದ್ದೆವು. ಅದಾದಮೇಲೆ ನಾವು
ಇಲ್ಲ, ಪ್ರೊವೈಡೆಡ್ ಮ್ಯಾನೇಜ್ಮೆಂಟ್ ಗಿವ್ಸ್ ಪರ್ಮಿಷನ್.
ಹೌದು, ಮ್ಯಾನೇಜ್ಮೆಂಟ್ ಪರ್ಮಿಷನ್ ತಗೊಂಡು ನಾವು ಎಸ್ಟಿಮೇಟ್ ಮಾಡಿ ಕೇಳ್ತೀವಿ ಅಂತ ಹೇಳಿದೆವು. ಆದರೆ ನಮ್ಮ ಮ್ಯಾನೇಜ್ಮೆಂಟ್ದು ಡಿಸ್ಕಷನ್ ಪ್ರಕಾರ ಅವ್ರಿಗೆ ಏನಾಗಿದೆ ಅಂದರೆ, ಎಮ್ ಎ ಬಡೆ ಅವರಿಗೆ ಮುಂದೆ ಮೊದಲಿನ ಪ್ರಿನ್ಸಿಪಲ್ ಅವರು ಒಂದು ವರ್ಕ್ ಆರ್ಡರ್ ಕೊಟ್ಟಿದ್ರು, ಕೆಲಸ ಕಾಮಗಾರಿ ಮಾಡಲಿಕ್ಕೆ ಒಂದು ವರ್ಕ್ ಆರ್ಡರ್ ಕೊಟ್ಟರು.
Management ಅವ್ರು ಪರ್ಮಿಷನ್ ಕೊಟ್ಟಿಲ್ಲ.
ಆ ವರ್ಕ್ ಆರ್ಡರ್ ಕಾಪಿ ಇಲ್ಲಿದೆ, ಅದರಲ್ಲಿ ನಲವತ್ತೈದು ಲಕ್ಷ ರೂಪಾಯಿದು ವರ್ಕ್ ಆರ್ಡರ್ ಇದೆ. ಆದರೆ ಆಡಿಟೆಡ್ ಸ್ಟೇಟ್ಮೆಂಟು ಅವ್ರಿಗೆ ಹೋಗಿದ್ದ ದುಡ್ಡು ಎಷ್ಟಿದೆ ಅಂತ ಹೇಳಿ ಆಡಿಟೆಡ್ ಸ್ಟೇಟ್ಮೆಂಟ್ ಪ್ರಕಾರ ಎಲ್ಲ ಟೋಟಲ್ ಲೆಕ್ಕ ಮಾಡಿದರೆ ಟೋಟಲಿ ಒಂದು ಕೋಟಿ ಐವತ್ತೆಂಟು ಲಕ್ಷ ರೂಪಾಯಿ ಅವರಿಗೆ ದುಡ್ಡು ಕೊಡಲಾಗಿದೆ. ಆದರೂ ಇವರು ಆದರೂ ಅವರು ನಮ್ಗೆ ಇನ್ನೂ ಅರವತ್ತು ಲಕ್ಷ ಅರವತ್ತೈದು ಲಕ್ಷ ಬೇಕು ಅಂತ ಹೇಳಿ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ.
ಎಕ್ಸಸ್ ಎಕ್ಸ್
ಅದ್ರ ಬಗ್ಗೆ ನಾವು ಪೊಲೀಸ್ ಕಮಿಷನರ್ ಅವರಿಗೆ ಹದಿನಾಲ್ಕನೇ ತಾರೀಕಿಗೆ, ಜುಲೈ ಹದಿನಾಲ್ಕನೇ ತಾರೀಕಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರು ಅದ್ರ ಜೊತೆ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ನಾವು ಕೊಟ್ಟಿದ್ದೇವೆ. ಯಾವ ಎಷ್ಟೆಷ್ಟು ವರ್ಕ್ ಆರ್ಡರ್ ಎಷ್ಟಿದೆ, ಆಮೇಲೆ ಅದು ಎಷ್ಟು ಪೇಮೆಂಟ್ ಆಗಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟ ಮೇಲೆ ಕಮಿಷನರ್ ಅವರು ಇಲ್ಲಿ ಟೌನ್ ಪೊಲೀಸ್ ಸ್ಟೇಷನ್ಗೆ ಅವರಿಗೆ ಕರ ಕರೆಸ್ಪಾಂಡ್ ಮಾಡಿ ಲೆಟರ್ ಕಳಿಸಿದ ಮೇಲೆ ಟೌನ್ ಪೊಲೀಸ್ ಸ್ಟೇಷನ್ದವರು ನಾವು ಪ್ರಿನ್ಸಿಪಲ್ ಅವರಿಗೆ ಕರೆಸಿ ಅವರಿಗೆಲ್ಲ ತೋರಿಸಿದ ಮೇಲೆ ಟೌನ್ ಪೊಲೀಸ್ ಸ್ಟೇಷನ್ನಿಂದ ಇನ್ಸ್ಪೆಕ್ಟರ್ ಅವರು ಒಂದು ನಮಗೆ ಅರ್ಜಿದಾರರಿಗೆ ಹಿಂಬರಹ ಅಂತ ಬರ್ಕೊಟ್ಟಿದ್ದಾರೆ.
ಹೌದಾ?
ಏನಂತ ಬರ್ಕೊಟ್ಟಿದ್ದಾರೆ ಅಂದರೆ, ಈ ಮೂಲಕ ನಿಮಗೆ ನಿಮಗೆ ತಿಳಿಯಪಡಿಸುವುದೇನೆಂದರೆ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮೇಲಾಧಿಕಾರಿಗಳ ಬಳಿಗೆ ಅರ್ಜಿಯನ್ನು ಮಾಡಿಕೊಂಡಿದ್ದು, ತಾವು ಮಾಡಿಕೊಂಡಿರುವ ಅರ್ಜಿಯನ್ನು ಪರಿಶೀಲಿಸಿ ದಿನಾಂಕ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ತಮಗೆ ಮತ್ತು ಎದುರಾ ಎದುರುಗಾರರಿಗೆ ಪೊಲೀಸ್ ನೋಟಿಸ್ ಮೂಲಕ ತಮ್ಮಲ್ಲಿರುವ ದಾಖಲೆಗಳ ಸಮೇತ ಹಾಜರಾಗುವಂತೆ ಸೂಚಿಸಿದ್ದು, ಎದುರುಗಾರರಿಗೆ ಕಾಲೇಜಿನ ಹತ್ತಿರ ಹೋಗದಂತೆ ತಮ್ಮ ಕಾರ ಕಾಮಗಾರಿಯ ಹಣವನ್ನು ಮಾನ್ಯ ನ್ಯಾಯಾಲಯದ ಮೂಲಕ ಸಮಸ್ಯೆ ಬಗೆಹರಿಸಿಕೊಳ್ಳುವಂತೆ ಸೂಕ್ತವಾಗಿ ಎಚ್ಚರವನ್ನು ಕೊಟ್ಟು ಕಳುಹಿಸಿಕೊಂಡಿದ್ದು, ಹಾಗೇನಾದರೂ ಕಂಡು ಬಂದರೆ ತಮ್ಮ ಕಾನೂನುಲಾಗುವುದು ಅಂತ ಎಚ್ಚರಿಕೆಯನ್ನು ನೀಡಿ ಕಳುಹಿಸಿದ್ದು ಇರುತ್ತದೆ. ತಾವು ಮಾಡಿಕೊಂಡಿರುವ ಅರ್ಜಿಯ ಅರ್ಜಿಯು ಕ್ರಮ ಕೈಗೊಂಡ ಅರ್ಜಿ ಅಂತ ಪರಿಗಣಿಸಿ ವಿಲೇಖ ವಿಲೇಖೆ ಹಾಕಲಾಗಿದೆ ಅಂತ ಬರೆದರು. ಅಂದ್ರೆ ಅವ್ರು ಏನ್ ಹೇಳಿದ್ರು ಅಂದ್ರೆ ಪೊಲೀಸರು, ನೀವು ನಿಮ್ದೇನೇ ಕ್ಲೇಮ್ ಇದೆಯಲ್ಲ ಕೋರ್ಟಿಗೆ ಹೋಗಿ ಕ್ಲೇಮ್ ಮಾಡ್ಕೊಡ್ರಿ, ಇಲ್ಲಿ ಕಾಲೇಜ್ನಾಗ ಹೋಗಿ ಇನ್ನೊಂದ್ಸಲ ಹೋಗಿ ಗದ್ದಲ ಮಾಡ್ಬೇಡ್ರಿ ಅಂತ ಅವರು ಅಂತ ಹೇಳಿದ್ದಾರೆ.
ಆದ್ರೂ ಬಂದಾರ
ಇದು ಯಾವಾಗ? ಇದು ಇಪ್- ಆ, ಎರಡು ಹತ್ತು ಅಕ್ಟೋಬರ್ಗೆ ಪೊಲೀಸರು ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ನಮಗೆ ಬರೆದು ಕೊಟ್ಟು ಕಾಪಿ ಕೊಟ್ಟಿದ್ದಾರೆ. ಆದ್ರೂ ಕೂಡ ಇವತ್ತು ಮತ್ತೇನ್ ಮಾಡಿದ್ದಾರೆ ಅಂದ್ರೆ ಅವರು ಒಂದು ಗುಂಪು ಕಟ್ಕೊಂಡು ಬಂದು ಕೆಳಕ್ಕೆ ಒಂದು ಪ್ರತಿ ಪ್ರತಿಭಟನೆ ಮಾಡಿ ನಮಗೆ ಇದು ಇವತ್ತು ದುಡ್ಡು ಕೊಡಬೇಕು, ಇಲ್ಲಾಂದ್ರೆ ನಾವು ಹೋಗೋದಿಲ್ಲ ಅಂತ ಪ್ರತಿಭಟನೆ ಮಾಡಿದ್ದಾರೆ. ನಾವು ಆ ಪೊಲೀಸ್ ಸ್ಟೇಷನ್ಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಪೊಲೀಸರು ಇನ್ಸ್ಪೆಕ್ಟರ್ ಅವರು ಏನಂತ ಹೇಳ್ತಾರೆ ಅಂದ್ರೆ, ನೀವು ನಿಮ್ಮ ಮ್ಯಾನೇಜ್ಮೆಂಟ್ ಕನ್ಸಲ್ಟ್ ಮಾಡ್ಕೊಂಡು ಒಂದು ಸೊಲ್ಯೂಷನ್ ಬರ್ರಿ, ನಾವು ನಿಮಗೆ ಪ್ರೊಟೆಕ್ಷನ್ ಕೊಡ್ತೀವಿ, ಬಟ್ ಸೊಲ್ಯೂಷನ್ ನೀವು ಮಾಡ್ಕೊರಿ ಅಂತ ಹೇಳಿದ್ರು. ಅದಕ್ಕೆ ನಾವು ಅಧ್ಯಕ್ಷರಿಗೆ ಕಾಂಟ್ಯಾಕ್ಟ್ ಮಾಡಕ್ ಪ್ರಯತ್ನ ಮಾಡಿದ್ವಿ. ಅವ್ರು ಔಟ್ ಆಫ್ ಕಂಟ್ರಿ ಇದ್ದಿನ ಸಲುವಾಗಿ ನಾವು ಅವ್ರಿಗೆ ಏನು ಹೇಳಿದ್ವಿ ಅಂದ್ರೆ, ಇವತ್ತು ಬಿ- ಅಧ್ಯಕ್ಷರು ಹದಿನೆಂಟನೇ ತಾರೀಕು ಬರ್ತಾರೆ, ಬಂದಿದ್ದೆ ನಾವು ನಿಮ್ಗೆ ಅವ್ರಿಗೆ ಭೇಟಿ ಮಾಡಿ ನಿಮಗೆ ಭೇಟಿ ಆಗ್ಲಿಕ್ಕೆ, ನಿಮ್ಗೆ ನಿಮ್ಮ ಜೊತೆ ಸಂಪರ್ಕ ಅಂದ್ರೆ ಒಂದು ಡಿಸ್ಕಷನ್ ಮಾಡ್ಲಿಕ್ಕೆ ನೀವು ಅನುವು ಮಾಡ್ಕೊಡ್ತೀವಿ ಅಂತ ಹೇಳಿ ಒಂದು ಅಗ್ರಿಮೆಂಟ್ ಬರ್ಕೊಟ್ಟಿವಿ, ಒಂದು ಲೆಟರ್ ಬರ್ಕೊಟ್ಟಿವಿ. ಸೊ ಅದ್ರ ಪ್ರಕಾರ ಅವರು ಈಗ ಇವತ್ತು ಬೆಳಿಗ್ಗೆಯಿಂದ ಇಲ್ಲಿವರೆಗೆ ಎರಡು ಗಂಟೆ ಎರಡೂವರೆವರೆಗೆ ಅವರು ಪ್ರತಿಭಟನೆ ಮಾಡಿ ನಾವು ಏನು ಅಂಡರ್ಟೇಕಿಂಗ್ ಸರ್ ಬರ್ಕೊಟ್ರು ಅದ್ರ ಮೇಲೆ ಅವರು ಈಗ ಹೋಗಿದ್ದಾರೆ. ಅಧ್ಯಕ್ಷರು ಬಂದ್ಮೇಲೆ ಅವ್ರ ಗಮನಕ್ಕೆ ತರಿಸಿ ಅದ್ರ ಮೇಲೆ ಡಿಸ್ಕಷನ್ ಮಾಡಿ ಎಕ್ಸಸ್ ಪೇಮೆಂಟ್ ಆಗಿದ್ದನ್ನು ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ಬೇಕಂತ ಮ್ಯಾನೇಜ್ಮೆಂಟ್ ಡಿಸಿಷನ್ ತಗೋತಾರೆ.
ಸರ್, ಈಗ ತಾವು ಹೇಳಿದ್ರಿ ಎಲ್ಲ ತೋರಿಸಿದ್ರು ಅವ್ರು ಯಾಕೆ ನಿಮ್ಮ ಮತ್ತೆ ಇಲ್ಲಿ ಬಂದು ಕೊಟ್ಟ
ಸ್ಟೇಟ್ಮೆಂಟ್ ಕೊಟ್ಟಾರ ನಾವು. ಅವ್ರು ಏನಂತಾರೆ sir, they have created some fake document. Fake ಡಾಕ್ಯುಮೆಂಟ್ಲಿ ಹಳೆ ಪ್ರಿನ್ಸಿಪಲ್ ಸುಶಾಂತಿ ಪ್ರಸನ್ನ ಕುಮಾರ್ ಅಂತ ಆ ಟೈಮ್ಲಿ ಇದು ಕಟ್ಟಡ ಆಗಿತ್ತು. ಅವಾಗ ಏನಾಗಿತ್ತು ಸರ್, ಅವರು ಫೇಕ್ ಇದು ಡಾಕ್ಯುಮೆಂಟ್ಸ್ ಜನರೇಟ್ ಮಾಡ್ಯಾರ ಸರ್. ಅದಕ್ಕೆ ಒಂದು ಇಪ್ಪತ್ತೊಂದು ಬಿಲ್ಸ್ ಕೊಟ್ಟಾರ, ಒಂದು ಬಿಲ್ಗೆ ಡೇಟ್ ಇಲ್ಲ.
ಯಾರೋ ಮೊದಲೇ ಪ್ರಿನ್ಸಿಪಲ್
ಬಡ್ಬಡೆಯವ್ರು ಕೊಟ್ಟಿದ್ದು ಇಪ್ಪತ್ತೊಂದು ಬಿಲ್ ಐತೆ, ಆ ಇಪ್ಪತ್ತೊಂದು ಬಿಲ್ಗೆ ಬಡ್ಬಡೆಯವ್ರದ್ದು ಡೇಟ್ ಇಲ್ಲ, ಸುಶಾಂತಿ ಪ್ರಸನ್ನ ಕುಮಾರ್ ಸೈನ್ ಮಾಡ್ತಾಳ, ಅದಕ್ಕೂ ಡೇಟ್ ಇಲ್ಲ. So, ಅದಕ್ಕೆ ನೀವು ಜೆನ್ವಿನ್ ಡಾಕ್ಯುಮೆಂಟ್ ಅಂತ ಹೆಂಗ್ ಹೇಳ್ತೀರಿ ಸರ್?
ಹಾಗಂದ್ರೆ ಪ್ರಿನ್ಸಿಪಲ್ಲೇ ಮಾಡಿದ ತಪ್ಪಂತೀರ?
ಹೌದು, ಅವ್ರು ರಿಟೈರ್ ಆದ್ಮೇಲೆ ಈ ಡಾಕ್ಯುಮೆಂಟ್ಸ್ ಜನರೇಟ್ ಮಾಡ್ಯಾರ ಸರ್.
ಅಂದಾಜು
ಈಗ ನಾವು ಪೊಲೀಸ್ ಸ್ಟೇಷನ್ ಹೋಗಿದ್ದು ಎಲ್ಲ ಕಂಪ್ಲೇಂಟ್ ಕೊಟ್ಟ ಮೇಗೂ ಪೊಲೀಸ್ ಅವರು ಇಲ್ಲಿ ಎಂಟ್ರಿ ಆಗ್ಬಾರ್ದು, ಆದ್ರೂ ಇವ್ರು ಬಂದು ಗದ್ದಲೆ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಹೋದ್ರು ನಮ್ಗೆ ನಮಗೆ ಕೈ ಹಿಡಿದಾರ ಸರ್, ಕೈ ಜಗ್ಗ್ಯಾರ, ಮ್ಯಾನ್ ಹ್ಯಾಂಡಲ್ ಮಾಡ್ರ ನಂಗೆ ಇದು ಸರ್. ವರ್ಚುವಲಿ ನಾವು ಪೊಲೀಸ್ ಪ್ರೊಟೆಕ್ಷನ್ ತೋಳಿದ್ರೆ ನಮ್ಮ ಪರಿಸ್ಥಿತಿ ಹಿಂಗೆ ಇತ್ತು ಸರ್.
ಸರ್, ಇದು ಆರು ವರ್ಷ ಯಾಕೆ ಗ್ಯಾಪ್ ಇತ್ತು ಸರ್? ಇದು ಈ- ಈ ಸಮಸ್ಯೆ ಮೊದ್ಲಕ್ಕೆ ಅವಾಗ ಮುಗಿಸ್ಬೋದಿತ್ತಲ್ಲ, ಆರು ವರ್ಷ ಯಾಕೆ ವೇಟ್ ಮಾಡಿದ್ರು?
ಏನು ಸರ್? ನಾಲ್ಕು ಐದು ಪ್ರಿನ್ಸಿಪಲ್ ಹೋದ್ ಸರ್.
ಈಗ ಡಾಕ್ಯುಮೆಂಟ್ಸ್ ನಾನು ಇದು ಫೇಕ್ ಐತಂತ ಯಾವ ಪ್ರಿನ್ಸಿಪಲ್ಗೆ ಗಟ್ಸ್ ಇದ್ದಿರಲ್ಲ ಹೇಳಕ್. ನಾ ಹೇಳಿದಕ್ಕೆ ಈ ಪ್ರಾಬ್ಲಮ್ ಚಾಲು ಆಗಿದೆ. ಬಿಷಪ್ ಅವ್ರ ಕಡೆ ಹೋದ್ರೆ ಬಿಷಪ್ ಅವರು ಏನಂತಾರಂದ್ರೆ ನೋಡ್ತಾನೆ ನೋಡ್ತಾನೆ ಹಿಂಗೆ ದಾಟಿ ಹೋಗಿ.
ಅಂದ್ರೆ ನೀವು ಹೇಳೋ ಪ್ರಕಾರ ಇದಕ್ಕೆ ಮುಂಚೆ ಬಂದಂತ ಪ್ರಿನ್ಸಿಪಾಲ್ಗಳು ಎಲ್ಲರೂ ಇದ್ರೊಳಗೆ ಶಾಮಿಲ್ ಅದಾರ ಅನ್ನೋದು.
ಹ್ಮ್ ಇಲ್ಲ, ಶಾಮೀಲ್ ಇಲ್ಲ ಸರ್.
ಇಲ್ಲ ಸರ್, ಇಲ್ಲ ಸರ್, ಈಗ ಇಲ್ಲ ಸರ್, ಈ ಬಡಬಡಿ ಅನ್ನೋರು ಏನು ಕಂಪ್ಲೇಂಟ್ ಕೊಟ್ರಲ್ಲ, ಇದು ಜಸ್ಟ್ ಒಂದು ಮೊದ್ಲು ಡಾಕ್ಟರ್ ಕ್ರಿಸ್ಟಫರ್ ಅಂತ ಪ್ರಿನ್ಸಿಪಲ್ ಇದ್ರು,
ಅಲ್ಲ ನೀ- ಅಲ್ಲ ಎಲ್ಲರಿಗೂ ಅವರೇ ಫೇಕ್ ಮಾಡಿದ್ರು ಅಂತ. ಹಾ.
ಇಲ್ಲ.
ಅವ್ರ ಟೈಮ್ನಾಗ ಇದು ಕಂಪ್ಲೇಂಟ್ ಬಂತು ಡಾಕ್ಟರ್
ಇಲ್ಲ ಇಲ್ಲ ಸರ್, ಲಾಜರ್ಸ್ ಟೈಮ್ನೇ ಬಂತು. ಲಾಜರ್ಸ್ ಪ್ರಾಬ್ಲಮ್.
ಬಡಬಡಿದು. ಹಾ, ಸೊ ಆ ಟೈಮ್ನಾಗ ಅದು ಅವರು ಕಂಪ್ಲೇಂಟ್ ತಗೊಂಡ್ಬಂದಾರ. ತಗೊಂಡ್ ಬಂದ್ಮೇಲೆ ಅದ್ರ ಬಗ್ಗೆ ಅವರು ವಿಶೇಷ ಎನ್ಕ್ವೈರಿ ಮಾಡ್ಕೊ ಅಂದ್ರೆ ಸ್ಟಡಿ ಮಾಡಿ ಆಡಿಟೆಡ್ ಸ್ಟೇಟ್ಮೆಂಟ್ಸ್ ತೆಗೆದು ಲೆಕ್ಕ ಮಾಡಿದ್ಮೇಲೆ ಆಮೇಲೆ ಗೊತ್ತಾಗೈತೆ ಎಷ್ಟು ಎಕ್ಸಸ್ ಹೋಗಿದೆ ಅಂತ.
ಯಾಕಂದ್ರೆ ಐದು ಪ್ರಿನ್ಸಿಪಾಲ್ ಬಂದೋದ್ರು, ಒಬ್ರು ಅದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ಲ ಅಂದ್ರೆ ಆ, ನೀವು ಹೇಳೋ
ಹ್ಮ್ ಸರ್, ಈಗ
ಸರ್ ಅದು ಅದು ಅದು
ಪ್ರಕಾರ
ಈಗ ಸರ್, ಪ್ರಿನ್ಸಿಪಲ್ ಎಲ್ಲ ವ್ಯವಹಾರ ಮಾಡಿದ್ದು ಸುಶಾಂತಿ ಪ್ರಸನ್ನ ಕುಮಾರ್.
ಹಾ.
ಅವರೇ ವರ್ಕ್ ಆರ್ಡರ್ ಕೊಟ್ಟಿದ್ದು, ಅವರೇ ಪೇಮೆಂಟ್ ಮಾಡಿದ್ದು. ಅವ್ರು ರಿಟೈರ್ ಆದ್ಮೇಲೆ she has generated these bills. Audited statement ಆ ಬಿಲ್ಸ್ ಇಲ್ಲ ಸರ್. ಪೇ ಅಂತ ವರ್ಡು ಇಲ್ಲ, ಬರೀ ಸೈನ್ ಮಾಡೋದು ಅಷ್ಟೇ, ವಿತೌಟ್ ಡೇಟ್. ಬಡ್ಬಡೆ ಕೊಟ್ಟಿದ್ದು ಟ್ವೆಂಟಿ ಒನ್ ಬಿಲ್ಸ್ಗೆ ಒಂದಕ್ಕೂ ಸಿಗ್ನೇಚರ್ ಇಲ್ಲ. ಮೇಡಮ್ ಸೈನ್ ಮಾಡಿದ್ದು ಆಫ್ಟರ್ ರಿಟೈರ್ಮೆಂಟ್ ಟ್ವೆಂಟಿ ಒನ್ ಬಿಲ್ಸ್ಗೆ ಡೇಟ್ ಇಲ್ಲ.
ಅಂದ್ರೆ ಈಗ ಸುಶಾಂತ್ ಸರ್ ಹೇಳಿದ್ರು ಪ್ರಿನ್ಸಿಪಾಲ್, ಅವರೇ ಇದಕ್ಕೆ ಹೊಣೆಗಾರ ನೀವು.
ಹಾ, ಅವರೇ ಮಾಡಿ ಅವ್ರು ಅವರು ಅವ್ರದೇ ಮೇನ್ ಸರ್.
ಅವ್ರದ್ದೇ ತಪ್ಪು, ಅವರೇ ಮಾಡಿದ್ದಾರೆ.
ಅವ್ರು ಮ್ಯಾನೇಜ್ಮೆಂಟ್ಗೆ ಹೇಳಾರ್ದು ಇಲ್ಲ, ಇಷ್ಟು ಎಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ಯಾರ sir, all alone without the knowledge of management. ಈಗ ನಾವು ಹೋದ್ಮೇಲೆ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡಕ್ಕೆ she is doing all these things.
Sir ಏನಂತಾರೆ, ಮೊದಲಿನ ಪ್ರಿನ್ಸಿಪಾಲ್ ಏನಂತಾರಲ್ಲ, ಅವರು ಪೇಮೆಂಟ್ ಕ್ಲಿಯರ್ ಇತ್ತು, ನೀವು ಬಂದ ನಂತರ ಈ ಸಮಸ್ಯೆ ಆಗಿದೆ ಅಂತ ಹೇಳ್ತಾರೆ.
ನಾ ಬಂದಿಲ್ಲ ಸರ್, ನನ್ಕಿಂತ ಮೊದಲು ಡಾರ್ಲಾ ಲಾಜರ್ಸ್ ಅಂತ ಬಂದ್ರು.
ಮೊದಲಿಂದ ಕಂಪ್ಲೇಂಟ್ ಐತೆ ಸರ್. ಅವರು ಕಂಪ್ಲೇಂಟ್ ತಂದ್ಮೇಲೆ ಇದೆಲ್ಲ ಹೊರಗೆ ಬಂದಿತ್ತು, ಆಡಿಟೆಡ್ ಸ್ಟೇಟ್ಮೆಂಟ್ಸ್ ಎಲ್ಲ ಹೊರಗೆ ಬಂದಿತ್ತು.
ಆಮೇಲೆ ನನಗೆ ನಾ ಇದು ಏನು ಇತ್ತು ಇವ್ರಿಗೆ ಇದೇನು ಕೊಟ್ಟಿಲ್ಲ ಸರ್. ಏನೋ ಏಯ್ಟೀನ್ತ್ಗೆ ನಾನು ಅವ್ರು ಬೆಟ್ ಮಾಡಿಸ್ತನಲ್ಲ, ನನಗೆ ಫೋರ್ಸಿಬ್ಲಿ ಪೊಲೀಸವರು ಹೇಳಬೇಕೆ ನಾ ಬರ್ದಾನ sir. I was not in the position to write this. ಇದು ಗದ್ಲೆ ಆಗ್ಬಾರ್ದಂತ ಪೊಲೀಸರು ನಮ್ಗೆ ಯಾರು ಯಾರು ಸರ್
ಶೇಖ್ ಅಂತ ಹೇಳಿ police inspector, town police station.
ಅವ್ರು ನನಗೆ ಏನ್ ಹೇಳಿದ್ರು ಸರ್, ಇದು ಗದ್ಲೆ ಆಗ್ಬಾರ್ದು, ನೀವು ಮೊದಲು ಮ್ಯಾನೇಜ್ಮೆಂಟ್ ಅದು ಮಾಡಿ ಮುಗಿಸ್ರಿ ಅಂತ. ಅದಕ್ಕೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್, ಅದಕ್ಕೆ ನಾ ಈ ಲೆಟರ್ ಇತ್ತು ಕೊಟ್ಟಾನೆ ಏಯ್ಟೀನ್ತ್ಗೆ. ಏಯ್ಟೀನ್ತ್ಗೆ ಅವರು ಬರ್ತಾರೆ, ಏನ್ ಮಾಡ್ತಾರೆ ನನಗೆ ಗೊತ್ತಿಲ್ಲ ಸರ್.
ಏನ್ ಸರ್ ಇದು ಆರೋಪ ತಾವೇನು?
ಈಗ ಆರೋಪ ಏನಂದ್ರೆ sir, I am from Madhya Pradesh, Jabalpur. Eighty three in the year nineteen eighty three all India ಲೆವೆಲ್ಗೆ ಟೆನ್ ಪ್ಲಸ್ ಟು ಸಿಸ್ಟಮ್ ಬಂತು. ನಾನು C B S C student. ನಾನು ಟೆಂತ್ ಇಮಿಡಿಯೇಟ್ಲಿ ನಾನು I went to matriculate eleventh. ಅವಾಗ ಲೆವೆಂತ್ ಆ್ಯಂಡ್ ಟ್ವೆಲ್ತ್ ಇರ್ತಿತ್ತು. ಲೆವೆಂತ್ ಪಾಸ್ ಮಾಡಿ ನಾನು ಡೈರೆಕ್ಟ್ ಬಿ ಎಸ್ ಸಿ ಬಂದ ನಾನು. So I have not done P U C, ಅದು ಫ್ಯಾಕ್ಟರ್. ಬಟ್ ನಾನು ಬಿ ಎಸ್ ಸಿ ಬಂದು ಎಮ್ ಎಸ್ ಸಿ ಮಾಡಿ ಬಂದೆ. ಸೊ ಅವ್ರ ತಲೆಗೆ ಏನೈತೆ, ನಾನು ಪಿ ಯು ಸಿ ಮಾಡೇ ಇಲ್ಲ. ಅವ್ರದ್ದು ರಾಂಗ್ ಕಲ್ಪನೆ ಅದು.
ಸರ್, ಇವನ್ ನೀವು ಮಾರ್ಕ್ಸ್ ಅಂತ ಹೇಳ್ತಾ ಇದ್ದಾರೆ ಅವರು.
ಸರ್, ನನ್ನ ಮೇಲೆ ನನಗೆ ಅಪಾಯಿಂಟ್ಮೆಂಟ್ ಮಾಡಿದವರು management.
ಅವರು
Management all the documents goes to Joint Director of College Education. Joint Director of College Education, the Commissioner of College Education ಹೋಗಿ, ಯೂನಿವರ್ಸಿಟಿ ಹೋಗಿ, ಅಲ್ಲಿಂದ ವೆರಿಫಿಕೇಶನ್ ಆದ್ಮೇಲೆ ನಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಅಪ್ರೂವಲ್ ಆಗ್ತದೆ. ಆಮೇಲೆ ಇದಕ್ಕೆ ಆಕಿ ಕಂಪ್ಲೇಂಟ್ ಇದೇ ಸುಶಾಂತಿ ಪ್ರಸನ್ನ ಕುಮಾರ್ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಲು that his documents are fake. Town police station complaint ಕೊಟ್ಟು ಟೌನ್ ಪೊಲೀಸರು ತನಿಖೆ ಮಾಡಿ ಅದಕ್ಕೆ ಬಿ ಫಾಲ್ಸ್ ಸ್ಟೇಟ್ಮೆಂಟ್ ಕೊಟ್ಟ. ಆ B false statement she has challenge in the court. Next due date is fifteenth ನವೆಂಬರ್ಗೆ ಮತ್ತೈತೆ case. For last four years ಹಾಗೆ ನಡೆದವು. She is not appearing for the case. Drag ಮಾಡಿ ಸಮವ್ ನನಗೆ ಟೆನ್ಷನ್ ಮಾಡೋದು, ಕ್ರಿಯೇಟ್ ಮಾಡೋದು ಮಾಡಕತ್ತ. ಆಮೇಲೆ ಲಕ್ಷದು ಒಂದು ಡಾಕ್ಯುಮೆಂಟ್ಗೆ ಡೇಟ್ ಇಲ್ಲ, ಮೇಡಮ್ ಮಾಡಿದ ಸಿಗ್ನೇಚರ್ಗೆ ಅದಕ್ಕೂ ಡೇಟ್ ಇಲ್ಲ. Twenty one bill amounting to sixty five lakhs. ಅದು after her retirement she has created those documents.
ಹೆಂಗ್ ಬಗೆಹರಿಸ್ತೀರಿ ಇದನ್ನ, ಇಷ್ಟೆಲ್ಲ ಸಮಸ್ಯೆ ಇಟ್ಕೊಂಡು?
Sir, I am working under the management. ನಮಗೆ ಏನು ಡೈರೆಕ್ಷನ್ ಅವ್ರು ಕೊಡ್ತಾರ ನಾವು ವರ್ಕ್ ಮಾಡ್ತೀವಿ.
ಅದ ಸರ್.
ಈ ಅತಿ ಹೋದ್ರೆ I have to resign ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ನಾ ಏನು ಮಾಡಕ್ಕೆ ಬರಲ್ಲ. ನಾನು ನನ್ನ ಕಿಶನ್ ನಂದು ಕೊಡಕ್ಕೆ ಬರಲ್ಲ.
ಹೌದು.
Ultimately either I have to resign ಅಷ್ಟೇ, ಮತ್ತೇನು ಬೇರೆ ದಾರಿ ಇಲ್ಲ.
ಪ್ರಶ್ನೆ ಏನು, ಇದಕ್ಕೆ ಏನ್ ದಾರಿ?
Sir, without the permission of management, Sushanti Prasanna Kumar has constructed this building. ಈಗ ರಿಟೈರ್ಮೆಂಟ್ ಆದ್ಮೇಲೆ she is in creating documents to harass the college. ಅದಕ್ಕೆ ನಾ ಏನು ಮಾಡ್ಬೇಕು sir? I am working under the management. Management ನನಗೆ ಏನು ಹೇಳ್ತಾರೆ ನಾನು I have to do.
Sir, ಅವರು ಆ ಪ್ರಿನ್ಸಿಪಲ್ ಏನಾದ್ರು ನಿಮ್ಮ ಮೇಲೆ ದೋಷ ಏನಾದ್ರು ಇದೆಯಾ? ದೋಷ
ಐತೆ ಸರ್, ದೋಷ ಇದ್ದ ಇದ್ದ ನನ್ನ ಮ್ಯಾಗೆ ಕಂಪ್ಲೇಂಟ್ ಮಾಡಾಳಕ್ಕಿ.
ಅಲ್ಲ, ನಿಮ್ಮ
ಈಗ ನಂದು docu all my marks cards are fake ಅಂತ ಕಂಪ್ಲೇಂಟ್ ಮಾಡೋರು ಅಂದ್ರೆ ನನ್ನ ಮ್ಯಾಗೆ ದೋಷ ಐತೆ ಅಂತ ಪ್ರೂವ್ ಆಗ್ತದಲ್ಲ ಸರ್.
ಏನು ಎದ್ರ ಸಂಬಂಧ?
ಯಾರು ಇವತ್ತು ನೀವು ಹೇಳ್ರಿ, ಜೆ ಡಿ ಆಫೀಸ್ ಇವರು ಇದು ಅಲ್ಲ sir, Joint Director of College Education ಹೋಗಿ ಇದೇ ಮೂವತ್ತು ಮಂದಿ ಹೋಗಿ ಇವ್ನ ಸರ್ಟಿಫಿಕೇಟ್ಸ್ are fake ಅಂತ ಹೇಳಿದ ಮೇಲೆ ನನಗೆ I was called.
ಮೊನ್ನೆ ಮೊನ್ನೆ ಲಾಸ್ಟ್ ವೀಕ್
ಇದೇ last week sir. Joint director ಅವರು ನಾನು ಇದು ಡಾಕ್ಯುಮೆಂಟ್ಸ್ ಇಟ್ಟ ಬಗ್ಗೆ ಅವ್ರಿಗೆ ಗೆಟ್ ಔಟ್ ಅಂತ ಹೊರಗೆ ಹಾಕ್ಯಾರ, ಇಲ್ಲ ಪೊಲೀಸ್ ಕರೆಸ್ತ ಅಂತ ಹೇಳಿದ್ರು. ಯಾರು? Joint Director of College Education. ಈಗ ನಾನು ಫೇಕ್ ಇದ್ರೆ ನನಗೆ ಡಿಸ್ಮಿಸ್ ಮಾಡೋದಲ್ಲ. She's the government, she's the authority, she's the paying authority.
ಇಲ್ಲಿ ಇಲ್ಲಿ ಇಲ್ಲೇ ಅದಾರ, Dharwad office ಇಲ್ಲೇ ಐತಿ.
ಇಲ್ಲ ಐತೆ ಸರ್, ಮಿನಿ ವಿಧಾನಸೌಧದಲ್ಲಿ ಆಫೀಸ್ ಐತೆ. ಈ ನಂದು ಡಾಕ್ಯುಮೆಂಟ್ಸ್ ಫೇಕ್ ಇದ್ರೆ ನನಗೆ ಡಿಸ್ಮಿಸ್ ಮಾಡ್ರಿ. ನಾನು ತರ್ಟಿ ಸೆವೆನ್ ಇಯರ್ಸ್ ಸರ್ವಿಸ್ ಆದ sir, thirty seven years six months ನನಗೆ ಸರ್ವಿಸ್ ಆಗಿದೆ. ಈಗ ನೀವು ಅವ್ರು ಹೇಳ್ತಾರೆ ನನ್ನ ಡಾಕ್ಯುಮೆಂಟ್ಸ್ ಅವ್ರು ಫೇಕ್ ಅಂದ್ರೆ ಬಿ ಫಾಲ್ಸ್ ರಿಪೋರ್ಟ್ ಪೊಲೀಸವ್ರು ಕೊಟ್ಟಾರ, ನಾ ಕೊಟ್ಟಿಲ್ಲ, ಪೊಲೀಸವ್ರು ಕೊಟ್ಟಾರ. ಯೂನಿವರ್ಸಿಟಿ ಅವರಲ್ಲಿ ವೆರಿಫಿಕೇಶನ್ ಆಗಿ ಇದು ಸರ್ ಟೂ ತೌಸಂಡ್ ಒನ್ಗೆ ಇದೇ ಸುಶಾಂತಿ ಪ್ರಸನ್ನ ಕುಮಾರ್ ನನಗೆ ಲೋಕಾಯುಕ್ತ ಮುಂದೆನೆ ಕೇಸ್ ಹಾಕ್ಯಾರ, ಇದ್ರ ಡಾಕ್ಯುಮೆಂಟ್ಸ್ ಫೇಕ್ ಐತಂತ. ಲೋಕಾಯುಕ್ತ ಅವರು ಇದಕ್ಕೆ ಏನು ಮಾಡಿಲ್ಲ, ವಾಪಸ್ ಕೊಟ್ರು. ಅಂದ್ರೆ ಎವ್ರಿಥಿಂಗ್ is okay ಅಂತ ಆ ಲೆಕ್ಕಲ್ಲಿ ಕೊಟ್ರು.
ಈ ಸಂಸ್ಥೆ ಕೆಟ್ಟ ಹೆಸರು ಬರುತ್ತಲ್ಲ.
ಅದಕ್ಕೆ ಇದು ಇಷ್ಟೆಲ್ಲ ಕಷ್ಟ ಆಗತ್ತೆ ಕಷ್ಟ ಆಗತ್ತೆ.
ಅದಕ್ಕೆಲ್ಲ ಇಷ್ಟು ಆಗತ್ತ
ರಾಡಿ ಯಾಕಾಗತ್ತಂದ್ರೆ ಅವರು ಎಲ್ಲ ಸ- ಸಮಾಧಾನ ಮಾಡ್ತಾರೆ.
ಇರ್ಲಿ ಪಾ ಇರ್ಲಿ ಬಾ, ಸಮಾಧಾನ ಇರ್ಲಿ ಅಂತ ಪಾಪ. ಫರ್ಗಿವ್, ನಮ್ ಕ್ರಿಶ್ಚಿಯಾನಿಟಿ ಏನ್ ಕಲಿಸ್ತದೆ ಸರ್? ಫರ್ಗಿವ್ನೆಸ್. ಅವ್ರು ಬೇಡ ಅಂತ ಬಿಟ್ಟಾರ. ಈಗ ಮತ್ತೆ ತೀರಾ ಅತಿ ಬಂದ್ರೆ ಮತ್ತೆ ಮತ್ತೆ ಅವ್ರು ಮಾಡಬೇಕಲ್ರಿ ಸರ್.
ಈಗ ಇಲ್ಲಿಗೆ ಬಂದೈತಿ ಪರಿಸ್ಥಿತಿ.
ಈ ನಾಳೆ ಹದಿನೆಂಟಿಗೆ ಅವ್ರ ಈಗ ಅವ್ರು ಯಾರು ಕೇಳಕ್ಕೂ ತಯಾರಿಲ್ಲ ಸರ್. ಡಿಸ್ಕಷನ್ ಮಾಡಿದ್ರೆ ಕೇಳಕ್ಕೂ ತಯಾರಲ್ಲ ನಮ್ ರೊಕ್ಕದ.
ಇದೇ ಇದೇ ಪೊಲೀಸ್ದವರು ಅವ್ರಿಗೆ ತಾಕೀತ್ ಮಾಡಿ ಮೊದಲಿನ ಇನ್ಸ್ಪೆಕ್ಟರು ಹಿಂಬರ ಬರ್ಕೊಟ್ರೆ ನೀವು ಅಲ್ಲಿ ಕಾಲಿಟ್ರೆ ನಿಮ್ಮೆಲ್ಲ ಕಾನೂನು ಕ್ರಮ ತಗೋ.
ಹಾ,
ಈಗ ಅದೇ ಇನ್ಸ್ ಅಲ್ಲಿ ಹೋಗಿ ಆ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆಗ್ಯಾರ, ಅಲ್ಲಿ ಇನ್ಸ್ಪೆಕ್ಟರ್ ಅಂತಾರೆ ನೀವೇ ಸಾಲ್ವ್ ಮಾಡ್ಕೊರಿ, ನಾವು ಏನ್ ಮಾಡಕ್ ಬರೋಂಗಿಲ್ಲ.
ನಾವು ಡೈಲಿ ನಿಮ್ಗೆ ಪ್ರೊಟೆಕ್ಷನ್ ಕೊಡಕ್ಕೆ ಬರಲ್ಲ. ಈಗ ನಾಳೆ ನನ್ ಮ್ಯಾಗ ಏನೋ ಅಟ್ಯಾಕ್ ಆದ್ರೆ who is responsible sir? ಇನ್ನೊಂದು ಕೈ ಹಿಡಿದು ಜಗ್ಗಿ ಅದಾವ ಹೊಡ್ಯಾಕ
ನಾಳೆ ಹದಿನೆಂಟಕ್ಕೆ ಸವಾಲ್ ಹಾಕಿದ ಸರ್.
ಸರ್. ಈಗ ಅದು ಪೊಲೀಸ್ ಒತ್ತಾಯ, ಅವ್ರ ಒತ್ತಾಯ, ಇಲ್ಲಿ ಚೀರಾಟ, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಸಂಬಂಧ ನಾನು ಒಂದು ಲೆಟರ್ ಬರ್ದಿ ಕೊಟ್ಟು ಅವ್ರಿಗೆ ಕಳ್ಸ್ಯಾನ. ಹದಿನೆಂಟಿಗೆ ಏನಾಗ್ತದೆ ನನಗೆ ಗೊತ್ತಿಲ್ಲ sir. It is not in my hands. I am working under the management.
Sir
Day ನಮ್ಮ ಓಸು ಒಂದು ಕ್ಲಾಸ್ ನಡೆದಿಲ್ಲ. ನಮ್ಮ ಕಾಲೇಜ್ ಅಲ್ಲ, ಪಿ ಯು ಕಾಲೇಜು ನಡೆದಿಲ್ಲ, ಅಲ್ಲಿ ಆರ್ಟ್ಸ್ ಕಾಲೇಜು ನಡೆಯಕ್ ಕೊಟ್ಟಿಲ್ಲ ಅವ್ರು.
ಸರ್ ಸರ್ ಹುಡುಗರು ವಿದ್ಯಾಭ್ಯಾಸ ಹಾಳಾಕದ.
ಹಾ, ವಿದ್ಯಾಭ್ಯಾಸ ಸರ್. ಮತ್ತೆ ಪೊಲೀಸ್ಗೆ ನಾವು ಕಂಪ್ಲೇಂಟ್ ಕೊಟ್ರು ಅವರು ಪೊಲೀಸ್ ಅವ್ರು ಏನ್ ಮಾಡಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ ಸರ್?
ಮತ್ತೆ ಈಗ ಅದಕ್ಕೆ ಮುಂದೆ ಹೊಣೆಗಾರ ಯಾರು ಆಕಾರ?
ಈಗ ಪೊಲೀಸರೇ ಅಂತ ಹೇಳ ನೀವು ಅಲ್ಲಿ ಅಲ್ಲಿ ಕಾಲಿಟ್ರೆ ನಿಮ್ಮೇಲೆ ಕಾನೂನು ಕ್ರಮ ತಗೋತೇವೆ ಅಂತ ಹೇಳಿದ್ರು, ಅವರೇ ತಗೊಳತ್ತಿಲ್ಲ.
ಅವರೇ ಕೊಡ್ತಾರೆ ಸರ್.
ಅಂದ್ರೆ ಇದು ಪೊಲೀಸರು ತಪ್ಪೈತೆ ಅಂತ.
ಸರ್, ನಾ ತಪ್ಪಂತ ಹೇಳಿದ್ನಿಲ್ಲ ಸರ್. ಈಗ ಅವ್ರು ಬರ್ದಿ ಕೊಟ್ಟಿದ್ದು ಅವ್ರದೇ ಲೆಟರ್ ಐತೆ.
ಅಲ್ಲ, ಕೊಟ್ಟ ನಂತರ ನಿಮ್ಗೆ ನೀವೇ ಬಗೆಹರಿಸ್ರಿ ಅಂತ ಕೇಳೋದಂತ.
ಹೌದು. ಮತ್ತೆ ನಾನು ಪೊಲೀಸ್ ಇನ್ಸ್ಪೆಕ್ಟರ್, ನಾನು ಅನೂಪ್ ಸರ್ ಇಬ್ರು ಕೂಡಿ ಹೋಗಿದ್ದು. ನಾವು ಹೇಳಿದ್ದು ಹದಿನೆಂಟಿಗೆ ಅವರು ಅದು ಎಲ್ಲಿಂದ ಜೆರೂಸಲೇಮ್ ಎಲ್ಲಿಂದ ಬರತ್ತಾರ, ಬಂದ್ಮ್ಯಾಗ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತೇವೆ ಸರ್. ಅದರಿಂದ ಹೆಚ್ಚಿಗೆ ನಾವು ಅವರು ಒಳ್ಳೆ ನೀವು ಗೆಟ್ ಔಟ್ ಬರೋಗ್ಬೇಡ ಅಂದ್ರೆ ನಾ ಏನ್ ಮಾಡ್ಬೇಕು ಸರ್? Is the president. ಆಮೇಲೆ ಇಲ್ಲಿ ಏನಾಗ್ತದೆ ಆ ಮುಂದೆ ನಾ ಏನ್ ಮಾಡಕ್ ಬರುದಿಲ್ಲ ಸರ್. ಈಗ ಇದು ನಾ ಫೋರ್ಸಿಬ್ಲಿ ಲೆಟರ್ ಬರ್ದಿಕ್ ಕೊಟ್ಟಾನ, ನನಗೆ ಫೋರ್ಸ್ ಮಾಡಿದಕ್ಕೆ ನಾ ಬರ್ದಾನ ಸರ್ ಆ ಲೆಟರ್. ಇಲ್ಲ, ನನ್ ನನಗೆ ಯಾವ ಅಥಾರಿಟಿ ಇಲ್ಲ. ಹದಿನೆಂಟಿಗೆ ನಾನು ಬಿಷಪ್ ಬರ್ತಾರ, ಅವ್ರು ಬೆಟ್ ಮಾಡ್ಸೋದು ನನಗೆ ಯಾವ ಅಥಾರಿಟಿನೂ ಇಲ್ಲ ಇದು ಹೇಳ್ತಾನೆ ನಿಮ್ಗೆ. ಇಲ್ಲಿ ಗದ್ಲೆ ಆಗ್ಬಾರ್ದು, ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಇತ್ತಂತ ಪೊಲೀಸ್ ಅವ್ರು ಹೇಳಿದ್ರು, ಇಲ್ಲಿ ಗದ್ಲೆ ಮಾಡತ್ತಿದ್ರು, ಅದಕ್ಕೆ ನಾನು ಬರ್ದಿ ಕೊಟ್ಟಾನ sir. This letter is written under force. ಇದು ಫ್ಯಾಕ್ಟ್. ಯಾಕೆ ನನ್ನ ಮ್ಯಾಗೆ ಮ್ಯಾನ್ ಹ್ಯಾಂಡಲ್ ಮಾಡುವಾಗ ನಂದು ಜೀವಕ್ಕೆ ನಾನು ವಿಚಾರ ಮಾಡ್ಬೇಕಲ್ಲ, ಅದಕ್ಕೆ ನಾ ಬರ್ದು ಕೊಟ್ಟಾನ ಸರ್. ಇದು ಫ್ಯಾಕ್ಟ್.